ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಾರ್ತ್ ಫಸ್ಟ್. ತಂತ್ರಜ್ಞಾನ ಬೆಳೆದಂತೆ ಕೃಷಿ ಕ್ಷೇತ್ರದಲ್ಲೂ ಸಹ ಸಾಕಷ್ಟು ಕ್ರಾಂತಿ ಆಗ್ತಾ ಇದೆ. ಕೃಷಿ ಕ್ಷೇತ್ರದಲ್ಲೂ ಸಹ ಅಮೂಲಾಗ್ರ ಬದಲಾವಣೆಗಳು ಆಗ್ತಾ ಇದೆ. ನೀವು ನೋಡ್ಬೋದು ದೃಶ್ಯದಲ್ಲಿ ಏನು ಸದ್ಯ ನಾವು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ದಡ್ಡಿ ಗ್ರಾಮದ ಬಳಿ ಇರುವಂಥ ಒಂದು ಸೋಯಾಬೀನ್ ಗದ್ದೆಯಲ್ಲಿದ್ದೀವಿ. ಇಲ್ಲಿ ಪ್ರೊಟೆಕ್ಟರ್ 600 ಅಂತ spraying machine ಇರುವಂಥದ್ದು. ಅಂದರೆ ಏನು ಈ ಔಷಧಿ ಸಿಂಪಡಣೆ ಮತ್ತು ಪೋಷಕಾಂಶಗಳ ಸಿಂಪಡಣೆಗೆ ವಿವಿಧ ಬೆಳೆಗಳಿಗೆ ಈ ಯಂತ್ರೋಪಕರಣ ಯೂಸ್ ಆಗುತ್ತೆ. ಈ ರೈತರಿಗೆ ಈ ಔಷಧಿ ಸಿಂಪಡಣೆ ಮಾಡಬೇಕಾದ್ರೆ ಸಾಕಷ್ಟು ಆರೋಗ್ಯ ಸಮಸ್ಯೆ ಆಗ್ತಾ ಇತ್ತು, ಜೊತೆಗೆ ತೊಂದರೆಯೂ ಸಹ ಆಗ್ತಾ ಇತ್ತು. ಮ್ಯಾನ್ಯುವಲಿ ಅವರು ತಮ್ಮ ಹೊಲದಲ್ಲಿ ಈ ಔಷಧಿ ಮತ್ತು ಪೋಷಕಾಂಶಗಳ ಸಿಂಪಡಣೆ ಮಾಡುವುದು ತುಂಬ ಕಷ್ಟಕರವಾಗ್ತಾ ಇತ್ತು. ಆದರೆ ಈಗ ಸುಧಾರಿತ ಯಂತ್ರೋಪಕರಣಗಳು ಬಂದಿರುವಂಥದ್ದು. ಈ ಯಂತ್ರೋಪಕರಣ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಇಲ್ಲಿ ಅವರ ಸಿಬ್ಬಂದಿ ಇದ್ದಾರೆ, ಅವರನ್ನೇ ಕೇಳ್ತೀನಿ. ಸರ್, ಈಗ ಏನಂತಾರೆ ಸರ್, ಮಷಿನ್ ಹೆಂಗೆ ವರ್ಕ್ ಆಗುತ್ತೆ ಸರ್?
ಸರ್, ಇದು Protector 600 machine. Tank capacity ಬಂದ್ಬಿಟ್ಟು 600 ಲೀಟ್ರ್ ಟ್ಯಾಂಕ್ ಕೆಪಾಸಿಟಿ. ಇದು ಟ್ಯಾಂಕ್ ಕೆಪಾಸಿಟಿ 600 ಲೀಟ್ರ್. ಇದು 20 engine operated, 22 HP engine ಇರುತ್ತೆ, 3 ಸಿಲಿಂಡರ್ ಇಂಜನ್ನು. ಸರಿ, ಇದು ಬಂದ್ಬಿಟ್ಟು 4 wheel drive, 4 wheel steering. ಇದು 4 ವೀಲು ಡ್ರೈವ್ ಫುಲ್ಲು ರೊಟೇಟ್ ಆಗುತ್ತೆ, 4 ವೀಲ್ ಸ್ಟೇರಿಂಗ್ ಇರುತ್ತೆ. ಇದು ಹೈಡ್ರಾಲಿಕ್ ಟ್ಯಾಂಕು. ಇದು ಬಂದ್ಬಿಟ್ಟು lever sir, boom operation lever. ಇದು RH, ಇದು ಸೆಂಟ್ರು, ಇದು LH. ಇದು ಬೂಮ್ ಆಪ್ರೇಷನ್ ಲಿವರು. ಇದು ಬಂದ್ಬಿಟ್ಟು ಡಿಸ್ಪ್ಲೇ. ಇದರಲ್ಲಿ ಮಿಷಿನ್ ಸ್ಟಾರ್ಟ್ ಮಾಡೋದು, ಸ್ಟಾಪ್ ಮಾಡೋದು. ಇದು ಕ್ಲಚ್ ಲೆಸ್, ವಿತೌಟ್ ಕ್ಲಚ್ ಇದು. ಮತ್ತು ಆ ಕಡೆ ಬಂದರೆ ಇದು Diesel engine, 24 litre diesel engine ಇದು.
Petrol, diesel sir? Okay okay okay.
ಇದು ಬಂದ್ಬಿಟ್ಟು ಇದು ಅಲ್ಯೂಮಿನಿಯಂ ಚಾನಲ್ಲು, ಇದು SS pipe, ಇದು ನಾಜಲ್ಸು, 2 ವೇ ನಾಜಲ್ಸ್ ಅಂತ.
ಎಷ್ಟು ನಾಸಲ್ಸ್ ಬರುತ್ತೆ ಸರ್ ಇವು?
ಇದು 20 ನಾಜಲ್ಸು, ಒಂದು ಸೈಡು 8. ಇಲ್ಲಿ ಚಾನಲ್ ಅಲ್ಯೂಮಿನಿಯಂ ಚಾನಲಲ್ಲಿ 8 ಬರ್ತವೆ, ಸೆಂಟ್ರಲ್ 4 ಬರುತ್ತೆ, ಆ ಕಡೆ 8 ಬರ್ತವೆ. ಟೋಟಲ್ಲು 20 ನಾಜಲ್ಸ್ ಬರ್ತವೆ. ಇವು ಟೂ ವೇ ನಾಜಲ್ಸು, ಇವು ಫ್ಲಾಟ್ ನಾಜಲ್ಸು. ನಾವು ಹೆಂಗೆ ಬೇಕಾದ್ರೂ ರೊಟೇಟ್ ಮಾಡ್ಕೋಬೋದು. ಇದು ಫ್ಲಾಟು, ಇದು ಬ್ಲಾಕ್ ಆಯ್ತಂದರೆ ಈ ಥರ ರೊಟೇಟ್ ಮಾಡ್ಕೋಬೋದು. ಇದು ಆಲಕೋನ್ ನಾಜಲ್ಸು. ಇದು ಈ ಥರ ಇದು ಮಾಡಿದ್ರೆ ಸ್ಪ್ರೇಯಿಂಗ್ ಆಗಲ್ಲ, ಸರಿನಾ? ನೀವು ಇದು ಫುಲ್ಲು ಟೋಟಲ್ ಬೂಮು.
ಹೈಟ್ ಎಷ್ಟಿರುತ್ತೆ ಸರ್?
ಸರ್, ಇದು ಹೈಟ್ ಬಂದ್ಬಿಟ್ಟು 6 ಫೀಟ್ ತನಕ ಹೈಟ್ ಹೋಗುತ್ತೆ. ಡೌನ್ ಬಂದ್ಬಿಟ್ಟು 1.55 ತನಕ ಡೌನ್ ಆಗುತ್ತೆ.
ಅಂದರೆ ಡೌನ್ ಅಂದರೆ ಈಗ ಈ ವಿವಿಧ ಬೆಳೆಗಳಿಗೆ ಯಾವ ಬೆಳೆಗೆ ಯೂಸ್ ಮಾಡ್ಬೋದು ಸರ್?
ಹಾಂ ಸರ್, ಇದು ಕಾಟನ್ನು, ಮಿರ್ಚಿ, ಇದು ಸೋಯಾಬೀನು ಮತ್ತು ಬೇರೆ ಬೇರೆ ಬೆಳೆಗೆಲ್ಲ ಯೂಸ್ ಮಾಡ್ಬೋದು ಸರ್ ಇದು.
ಇದರಿಂದ ಅಂದರೆ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂತ ಸರ್?
ಸರ್, ಇದು ಬಂದ್ಬಿಟ್ಟು 1 ಅವರಿಗೆ 6 to 7 acres spraying ಮಾಡ್ಬೋದು. ಒಂದು ದಿನಕ್ಕೆ 40ರಿಂದ 50 ಎಕರೆ ಸ್ಪ್ರೇಯಿಂಗ್ ಮಾಡ್ಬೋದು. ಒಂದು ಗಂಟೆಗೆ 3 ಲೀಟ್ರು ಡೀಸೆಲ್ ಹೋಗುತ್ತೆ ಸರ್.
ಎಷ್ಟು ಕಾಸ್ಟ್ ಆಗುತ್ತೆ ಸರ್ ಇದು?
ಇದು ಬಂದ್ಬಿಟ್ಟು 18 ಲಕ್ಷ ರೂಪಾಯಿ ಆಗುತ್ತೆ ಸರ್.
ರೈತರಿಗೆ ಏನಾದರೂ ಸಬ್ಸಿಡಿ ಇದೆ ಸರ್? ಏನು ಕೃಷಿ ಇಲಾಖೆ ವತಿಯಿಂದ
ಸಬ್ಸಿಡಿ ಇಲ್ಲ ಸರ್, ಸಬ್ಸಿಡಿಯಿಂದ ಇದು ಮಾಡ್ಬೇಕು ಸರ್. ಅದು ಸಬ್ಸಿಡಿ ಇಲ್ಲ,
ಸಬ್ಸಿಡಿ ಮಾಡಿದ್ರೆ ಅನುಕೂಲ ಆಗುತ್ತೆ ರೈತರಿಗೆ.
ಅನುಕೂಲ ಆಗುತ್ತೆ ಅದು ಹೇಳಿದ್ದೀವಿ ಸಬ್ಸಿಡಿಗೆ, ಅದು ನೋಡ್ಬೇಕು ಸರ್ ಅದು.
ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿಯ ಆಧುನಿಕ ಯಂತ್ರೋಪಕರಣಗಳು ಬಂದಿವೆ. ಕೃಷಿ ಇಲಾಖೆಯು ಸಹ ಈ ರೀತಿಯ ಯಂತ್ರೋಪಕರಣಗಳನ್ನ ರೈತರು ಖರೀದಿಸಲು ಅವರಿಗೆ ಧನ ಸಹಾಯ ಜೊತೆಗೆ ಈ ಸಬ್ಸಿಡಿಯನ್ನು ನೀಡಿದರೆ ತುಂಬ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ನಿರಂತರ ಸುದ್ದಿಗಳಿಗಾಗಿ North First Kannada channel subscribe ಮಾಡಿ, ಶೇರ್ ಮಾಡಿ. ನಿಮ್ಮ ಬೆಂಬಲವೇ ನಮಗೆ ಶಕ್ತಿ.
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.